ಇತ್ತೀಚೆಗೆ AKASHVANI DHARWAD ಕೇಂದ್ರದ ಶಾಲ್ಮಲಾ ಸಭಾಭವನದಲ್ಲಿ ನಡೆದ ನಿಸರ್ಗ ಜ್ಞಾನಾಮೃತ ಪ್ರಾಯೋಜಿತ ಸರಣಿಯ ಪೂರ್ವಾವಲೋಕನ ಕಾರ್ಯಕ್ರಮದ ಬಾನುಲಿ ವರದಿ. ಪ್ರಸ್ತುತಿ ಮಾಲಾ ಸಾಂಬ್ರಾಣಿ.
AKASHVANI DHARWAD ಕೇಂದ್ರದಲ್ಲಿ ಸಡಗರ ಸಂಭ್ರಮದ ವಾತಾವರಣ. ಇದೇ ದಿನಾಂಕ 26ರಂದು ಗುರುವಾರ ನಿಸರ್ಗ ಜ್ಞಾನಾಮೃತ ಶ್ರೀ ಗುರು ಮಹಾಮನೆ ಮನಗುಂಡಿಯ ಪೂಜ್ಯ ಬಸವಾನಂದ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಿಸರ್ಗ ಜ್ಞಾನಾಮೃತ ಪ್ರಾಯೋಜಿತ ಸರಣಿಯ ಪೂರ್ವಾವಲೋಕನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸುರೇಶ್ ಹೆಬ್ಳೀಕರ್, ಖ್ಯಾತ ನಟರು ಹಾಗೂ ಪರಿಸರವಾದಿಗಳು ಆಗಮಿಸಿದ್ರು. ಅದೇ ರೀತಿ ನಿಸರ್ಗ ಚಿಕಿತ್ಸಕರಾದ MG Mulukur ಅವರು ಕೂಡ ಪ್ರಸ್ತುತರಿದ್ದರು. ವೇದಿಕೆಯ ಮೇಲೆ ಅಧ್ಯಕ್ಷತೆಯನ್ನು ವಹಿಸಿದ್ದ ಆಕಾಶವಾಣಿಯ ಉಪಮಹಾನಿರ್ದೇಶಕರಾದ ಶ್ರೀ ಅರುಣ್ ಪ್ರಭಾಕರ್ ಅವರು ಹಾಗೂ AKASHVANI DHARWAD ಕೇಂದ್ರದ ಕಾರ್ಯಕ್ರಮ ವಿಭಾಗದ ಮುಖ್ಯಸ್ಥರಾದ ಶರಣಬಸವ ಚೋಳಿನ್ ಅವರು ವೇದಿಕೆಯ ಮೇಲೆ ಆಸೀನರಾಗಿದ್ದರು. ಕಾರ್ಯಕ್ರಮವನ್ನು ಸದಾಶಿವ ಐಹೊಳೆ ಅವರ ಪ್ರಾರ್ಥನೆಯೊಂದಿಗೆ ಆರಂಭಿಸಲಾಯಿತು.
ಆ ಆ ಆ ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶರಗೊಡ್ಡಿ ಬೇಡುವೆ, ದೇವರಿಗೆ ಶರಗೊಡ್ಡಿ ಬೇಡುವೆ.
ಗ್ರಂಥಾಲಯ ಹಾಗೂ ಮಾಹಿತಿ ಅಧಿಕಾರಿಗಳಾದ ಕೆ ಶಿವರಾಜ್ ಅವರು ಸರ್ವರನ್ನು ಸ್ವಾಗತಿಸಿದರು.
AKASHVANI ಧಾರವಾಡದ ಅಮೃತ ಮಹೋತ್ಸವದ ಅಂಗವಾಗಿ ಇಂದು ನಿಸರ್ಗ ಜ್ಞಾನಾಮೃತ ಸರಣಿ ಕಾರ್ಯಕ್ರಮದ ಪ್ರಾರಂಭೋತ್ಸವ. ಈ ಕಾರ್ಯಕ್ರಮಕ್ಕೆ ಪೂಜ್ಯ ಶ್ರೀ ಬಸವಾನಂದ ಸ್ವಾಮಿಗಳು, ಖ್ಯಾತ ನಿಸರ್ಗ ಚಿಕಿತ್ಸರು ಮತ್ತು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗ ಉಪಚಾರ ಕೇಂದ್ರ ಶ್ರೀ ಗುರು ಬಸವ ಮಹಾಮನೆ ಮನಗುಂಡಿ ಅವರಿಗೆ ತುಂಬ ಹೃದಯದ ಸ್ವಾಗತ ಕೋರುತ್ತೇನೆ. ಹಾಗೂ ಖ್ಯಾತ ನಟ, ಚಿತ್ರ ನಿರ್ಮಾಪಕರು, ನಿರ್ದೇಶಕರು ಮತ್ತು ಪರಿಸರವಾದಿಗಳಾದ ಶ್ರೀ ಸುರೇಶ್ ಹೆಬ್ಳಿಕರ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ಆಕಾಶವಾಣಿ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಕೇಂದ್ರದ ಮುಖ್ಯಸ್ಥರು ಹಾಗೂ ಶ್ರೀ ಕೆ ಅರುಣ್ ಪ್ರಭಾಕರ್ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಬಯಸ್ತಾರೆ. ನಮ್ಮ ಕಾರ್ಯಕ್ರಮದ ಮುಖ್ಯಸ್ಥರಾದ ಶ್ರೀ ಶರಣಬಸವ ಚೋಳಿನ್ ಅವರು ಈ ಕಾರ್ಯಕ್ರಮದ ರೂವಾರಿ ಹಾಗೂ ಈ ನಮ್ಮ ನಿಸರ್ಗ ಜ್ಞಾನಾಮೃತ ಸರಣಿ ಕಾರ್ಯಕ್ರಮದ ಮುಖ್ಯ ನಿರ್ಮಾಪಕರು. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ಕೋರುತ್ತಾ, ಉದ್ಘಾಟನೆಗೆ ಸಾಕಷ್ಟು ಜನ ಕೇಳುಗ ಸಹೃದಯಗಳು ಬಂದಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯ ಸ್ವಾಗತ ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
AKASHVANI DHARWAD ಕೇಂದ್ರದ ಕಾರ್ಯಕ್ರಮ ವಿಭಾಗದ ಮುಖ್ಯಸ್ಥರಾದ ಶರಣಬಸವ ಚೋಳಿನ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ,
ನಿಸರ್ಗ ಜ್ಞಾನಾಮೃತ ಎಂಬ ಸರಣಿ ಹೊಸ ವರ್ಷದಿಂದ ಆರಂಭ ಆಗ್ತಾ ಇದೆ. ಅದರ ಕಾರಣೀಕರ್ತರು ಬಸವಾನಂದ ಸ್ವಾಮೀಜಿ. ಮಾನವತ್ವದಿಂದ ದೈವತ್ವದೆಡೆಗೆ ನೋಡಿ ಎಷ್ಟು ಚೆನ್ನಾಗಿದೆ. ಅಂದರೆ ಮುಖ್ಯವಾಗಿ ಮಾನವ ಶಕ್ತಿ ಎಷ್ಟು ಜಾಗೃತವಾಗಿದೆ. ನಮ್ಮ ವಿಚಾರ ಶಕ್ತಿಯಿಂದ ನಾವು ಏನು ಬೇಕಾದ ಸಾಧನೆ ಮಾಡ್ಬೋದು, ಆದರೆ ನಮ್ಮಲ್ಲಿ ದೈವತ್ವ ಇದ್ದಾಗ ಮಾತ್ರ ಅದೆಲ್ಲ ಸಾಧ್ಯ ಆಗುತ್ತೆ. ಪ್ರಕೃತಿ ಏನು ಕೊಟ್ಟಿದೆ ಅನ್ನೋದಕ್ಕಿಂತ ಪ್ರಕೃತಿ ನಾವೇನು ಕೊಟ್ಟಿದ್ದೇವೆ ಅನ್ನೋದು ಭಾಳ ಮುಖ್ಯ. ಆ ನಿಟ್ಟಿನೊಳಗೆ ಇವತ್ತು ಈ ಒಂದು ಕಾರ್ಯಕ್ರಮ AKASHVANI DHARWAD ನಿಮ್ಗೆ ಗೊತ್ತಿದೆ, ಸಾಕಷ್ಟು ಜನಪ್ರಿಯವಾಗಿದೆ. ನಮ್ಮ SDM ಆರೋಗ್ಯ ಸಂವಾದ ಕಾರ್ಯಕ್ರಮ 1000 ಒಂದು ಸಂಚಿಕೆಯವರೆಗೆ ಬಂದು ನಿಂತಿದೆ. KLE radio doctor ಪ್ರತಿ ದಿವಸ ಬರ್ತಾ ಇರುವಂಥ ಕಾರ್ಯಕ್ರಮ 700 ಸಂಚಿಕೆಗಳನ್ನು ದಾಟಿದೆ, ಪ್ರತಿ ದಿವಸ ಬರುತ್ತೆ. ಹಾಗೆಯೇ ವಚನಾಮೃತ ಕಾರ್ಯಕ್ರಮ ಪ್ರತಿ ವಾರ 3.5 ವರ್ಷ ಆಯಿತು ಈಗ, ಅಂದರೆ 175ನೇ ಸಂಚಿಕೆ ಮುಕ್ತಾಯವಾಯಿತು ಮೊನ್ನೆ. ಸುಬೋಧ ಸಮಾಲೋಚನೆ 115 ಸಂಚಿಕೆಗೆ ಬಂದು ನಿಂತಿದೆ. ಅಂದರೆ ನಮ್ಮ AKASHVANI ಧಾರವಾಡದ ಈ ವೈಶಿಷ್ಟ್ಯತೆ, ಜನಪದ ಸಂಪದ ಮತ್ತು ಸಂಗೀತ ಸಂಪದ ಕಾರ್ಯಕ್ರಮಗಳು 2 ವರ್ಷಗಳಿಂದ ಅವ್ಯಾಹತವಾಗಿ ನಡೀತಾ ಇವೆ. ಅಂದರೆ ಒಂದು ಸಂದರ್ಶನ ಅನ್ನೋದು AKASHVANI ಒಂದು ವಿಶೇಷವಾಗಿ ಯಾವ ರೀತಿ ಸಂದರ್ಶಕರನ್ನು ಮಾತಾಡುವಂಥದ್ದಾಗಲಿ, ಅಂದರೆ ಒಂದು ಇನ್ನೋವೇಟಿವ್ ಆಗಿ ನಾವೇನು ಹೇಳ್ತೀವಿ ಅಂದರೆ, ವಿನೂತನ ಶೈಲಿಯಿಂದ, ವಿಶ್ಲೇಷಣಾತ್ಮಕ ಶೈಲಿಯಿಂದ ಮಾಡುವಂಥ ಕಾರ್ಯಕ್ರಮಗಳೇನಿದೆಯಲ್ಲ, ಅದಕ್ಕೆ ಧಾರವಾಡ ಆಕಾಶವಾಣಿ ತುಂಬ ಹೆಸರಾಗಿದೆ. ಮುಖ್ಯವಾಗಿ ಮಾಹಿತಿ, ಮನರಂಜನೆ, ಶಿಕ್ಷಣ ಇದು ನಮ್ಮ ಉದ್ದೇಶ. ಆದರೂ ಕೂಡ ಶಿಕ್ಷಣದೊಳಗೆ ಒಂದು ಜ್ಞಾನವನ್ನು ನೀಡುವಂಥ, ಜ್ಞಾನವನ್ನು ಪಸರಿಸುವಂಥ ಕಾರ್ಯದೊಳಗೆ ಒಂದು ವಿಶ್ವವಿದ್ಯಾಲಯಗಳೊಡನೆ, ಕೃಷಿ ವಿಶ್ವವಿದ್ಯಾಲಯದ ಸಹಯೋಗದೊಳಗೆ ಕೃಷಿ ಶೋಧನೆ ಸಾಧನೆ ಕಾರ್ಯಕ್ರಮ, ಕರ್ನಾಟಕ ವಿಶ್ವವಿದ್ಯಾಲಯದ ಬಸವೇಶ್ವರ ಪೀಠದ ಸಹಯೋಗದೊಳಗೆ ವಚನಾಮೃತ ಕಾರ್ಯಕ್ರಮ, ಇವೆಲ್ಲ ಒಂದು ಅಮೃತ ಕಾರ್ಯಕ್ರಮಗಳು. ಯಾಕು ಅಂತಂದರೆ ಅಲ್ಲಿ ನಾವು ಒಂದು ಜ್ಞಾನವನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಬಸವಾದಿ ಪ್ರಮಥರು ಮಾಡಿದಂಥ ಕ್ರಾಂತಿ ಏನಿತ್ತಲ್ಲ, ಆ ಕ್ರಾಂತಿ ಹೇಗೆ ಒಂದು ಜಾಗತಿಕವಾಗಿ ಸದ್ದು ಮಾಡ್ತೇವೆ ಅಂತ ಇಂದಿನ ಸನ್ನಿವೇಶದೊಳಗೆ ಹೇಗೆ ಇಷ್ಟು ಸರಳವಾಗಿ ನಾವು ಸಮಾಜವನ್ನು ಬದಲಿ ಮಾಡ್ಬೋದು ಅನ್ನೋದು ಆ ವಚನಾಮೃತ ಸರಣಿ ಕೇಳಿದಾಗ ನಮಗೆ ಗೊತ್ತಾಗುತ್ತೆ. ಕೃಷಿ ಶೋಧನೆ ಸಾಧನೆ ಕಾರ್ಯಕ್ರಮ ಅಂತೂ ಇವತ್ತು ರೈತರು ನಮ್ಮ ದೇಶದ ಬೆನ್ನೆಲುಬು. ಆ ನಿಟ್ಟಿನೊಳಗೆ ರೈತರಿಗೆ ಸಾಕಷ್ಟು ಸವಾಲುಗಳು ಬಂದಿದೆ. ಭೂಮಿ ತಾಯಿಯನ್ನು ಕಾಪಾಡಿಕೊಳ್ಳುವ ಕಷ್ಟ ಅವರಿಗೆ ಎದುರಾಗಿದೆ. ಒಂದು ಹಸಿರು ಕ್ರಾಂತಿ ಆದ ನಂತರ ಸಾಕಷ್ಟು ರಾಸಾಯನಿಕಗಳನ್ನು ಬಳಸಿ ಇವತ್ತು ನಮ್ಮ ಭೂಮಿ ಬರಡಾಗಿದೆ. ಭೂಮಿಯೊಳಗೆ ಸತ್ವ ಕಡಿಮೆ ಆಗಿದೆ, ಸೂಕ್ಷ್ಮಾಣು ಸೂಕ್ಷ್ಮ ಜೀವಿಗಳ ಸಂಖ್ಯೆ ಕಡಿಮೆ ಆಗಿದೆ, ಎರೆಹುಳು ಸಿಗ್ತಾ ಇಲ್ಲ. ನಾವೀಗ ಕಬ್ಬಿನ ಹೊಲವನ್ನು ನಾವು ಸುಡ್ತಾ ಇದ್ದೀವಿ. ನಿಸರ್ಗ ನಮ್ಗೆ ಏನು ಕೊಟ್ಟಿದೆ ಅದನ್ನು ನಾವು ವಿಚಾರ ಮಾಡಬೇಕು. ನಿಸರ್ಗದಲ್ಲಿ ನೋಡಿ ಎಷ್ಟು ಒಂದು ಎಲ್ಲ ಹೊಸದನ್ನು ನಾವು ಏನಾದರೂ ಮನುಷ್ಯರು ಹುಟ್ಟಿಸ್ಲಿಕ್ಕಾಗುತ್ತೆ, ಹೊಸ ವಿಚಾರಗಳನ್ನ ಹುಟ್ಟು ಹಾಕ್ತೀವಿ ನಾವು. ಹೊಸದನ್ನು ಹುಟ್ಟಿಸೋದು ನಿಸರ್ಗ ಮಾತ್ರ. ಒಂದು ಸುಮ್ಮನೆ ಒಂದು ಸಸಿ ಹಾಕ್ರಿ ಹೆಂಗೆ ಬೆಳೀತದೆ ಅದು ಅಂದರೆ ಭೂಮಿ ತಾಯಿ ಅಷ್ಟು ಅಂಥ ಒಂದು ಶಕ್ತಿ ಇರುವಂಥ ಭೂಮಿ ತಾಯಿ ಅವಳಿಗೆ ನಾವು ಏನು ಕೊಟ್ಟಿದ್ದೇವೆ, ಆ ಭೂಮಿ ತಾಯಿಯನ್ನು ಕಾಪಾಡೋ ನಿಟ್ಟಿನೊಳಗೆ ನಾವು ಭಾಳ ಒಂದು ಕೆಲಸ ಮಾಡಬೇಕಾಗಿದೆ. ಇವತ್ತಿನ ಒಂದು ಕಾರ್ಯಕ್ರಮದ ರೂವಾರಿ ಆಗಿರುವಂಥವರು ಬಸವಾನಂದ ಸ್ವಾಮೀಜಿಯವರು. ಬಸವಾನಂದ ಸ್ವಾಮೀಜಿಯವರು ಮನಗುಂಡಿಯ ಚೆನ್ನೈಗಿರಿಯ ಗುರುಬಸವ ಮಹಾಮನೆಯ ಸ್ವಾಮೀಜಿ. ಬಹಳ ವಿಸ್ತೃತವಾಗಿ ಅವರು ಒಂದು ಸಾಧನೆ ಅಂತಂದರೆ ಎಷ್ಟು ಹೇಳಿದ್ರು ಕಡಿಮೆನೇ ಅವರು. ಈಗ ಅವರು ವಚನ ಹೃದಯ ಅಂತ ಪುಸ್ತಕ ಒಂದು ಸರಣಿ ಮಾಡ್ತಾ ಇದ್ದಾರೆ. ವಚನದಲ್ಲಿರುವಂಥ ಹೃದಯ ಅಂದರೆ ವಚನದಲ್ಲಿ ಸಾಕಷ್ಟು ನಾವು ವಿಚಾರಗಳು ಬರ್ತವೆ. ಮುಖ್ಯವಾಗಿ ಆದ್ಯರು ಅಂತ ಬರ್ತದೆ. ಅಂದರೆ ನಾವು ಯಾರನ್ನು ನಾವು ಆದ್ಯರು ಅಂತ ಹೇಳ್ತೀವಿ, ಯಾರಿಗೆ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು, ಮತ್ತು ನಮ್ಮ ಒಂದು ವಿಚಾರಗಳೊಳಗೆ ಹೇಗೆ ಜೀವಂತಿಕೆ ಇರಬೇಕು ಅನ್ನೋದನ್ನು, ಅಂದರೆ ವಚನಗಳಲ್ಲಿರುವಂಥ ಒಂದು ತತ್ವಗಳು, ಸಾರಗಳು, ಇವುಗಳನ್ನೆಲ್ಲ ತುಂಬ ವಿಸ್ತೃತವಾಗಿ ಬಸವಾನಂದ ಸ್ವಾಮೀಜಿಯವರು ಹೇಳ್ಕೊಡ್ತಾ ಇದ್ದಾರೆ. ಅವರು ಬಸವಾನಂದ ಸ್ವಾಮೀಜಿಯವರು ಬಹಳ ಸಾಕಷ್ಟು ಕಷ್ಟಪಟ್ಟು ಮುಂದೆ ಬಂದಂಥವರು. ಅವರು ಬಹಳ ತಮ್ಮ ಚಿಂತನ ಮಂಥನಗಳಿಂದ ಇವತ್ತು ತುಂಬ ಜನಪ್ರಿಯರಾಗಿದ್ದಾರೆ. ಆದರೆ ಅವರು ಸಾಕಷ್ಟು ಆರಂಭದೊಳಗೆ ಬಹಳ ಕಷ್ಟವನ್ನು ಪಟ್ಟಂಥವರು. ಒಂದು ಮನಗುಂಡೆ ಆಶ್ರಮವನ್ನು ಮಾಡಲಿಕ್ಕೆ ಬಹಳ ಸಾಕಷ್ಟು ಸಮಯವನ್ನು ತೆಗೆದುಕೊಂಡಂಥವ್ರು. ಚಿಕ್ಕ ವಯಸ್ಸಿನಲ್ಲಿರುವಾಗ ಕಾಮಾಲೆ ರೋಗದಿಂದ ಅವರಿಗೆ ಕಣ್ಣಿನ ತೊಂದರೆ ಆದರೂ ಕೂಡ, ಆದರೆ ಅವರ ಒಳಗಣ್ಣು ಬಹಳ ವಿಸ್ತೃತವಾಗಿದೆ. ಅವರು ಸ್ವಾಮೀಜಿಯವ್ರ ಮಾತು ಕೇಳ್ತಾ ಇದ್ದರೆ ನಮಗೆ ಒಂದು ಅರಿವನ್ನು ಮಾಡುವಂಥ ಒಂದು ಕೆಲಸವನ್ನು ಅವ್ರು ಮಾಡ್ತಾರೆ.
ಕಾರ್ಯಕ್ರಮವನ್ನು ಸಸಿಗೆ ನೀರುಣಿಸುವುದರ ಮೂಲಕ ನಟ ಹಾಗೂ ಪರಿಸರವಾದಿ ಸುರೇಶ್ ಹೆಬ್ಳೀಕರ್ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳನ್ನ ಫಲ, ಪುಷ್ಪ ಹಾಗೂ ಪುಸ್ತಕಗಳನ್ನು ನೀಡುವುದರ ಮೂಲಕ ಸನ್ಮಾನಿಸಲಾಯಿತು. ಸುರೇಶ್ ಹೆಬ್ಳೀಕರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ,
ನಾವು ಸಣ್ಣವರಿದ್ದಾಗ ಮನೆಯೊಳಗೆ ಸುಳ್ಳು ಹೇಳಿ ಕೆಳಗೇರಿಗೆ ಹೋಗಿ ಅಲ್ಲೆಲ್ಲ 2-3 ಗಂಟೆ ಈಶಾಡಿ ಕೆರೆಯಲ್ಲಿ ಪಕ್ಕದಲ್ಲಿದ್ದಂಥ ಕವಳಿ ಹಣ್ಣು, ನೇರಳೆ ಹಣ್ಣು, ಪೇರ್ಲ ಹಣ್ಣು, ಪರ್ಗಿ ಹಣ್ಣು ಇಂಥವೆಲ್ಲನೂ ತಿಂದು ನಾವು ಬೆಳೆದವರು. ಆ ಕೆರೆ ನೀರು ಕುಡಿತಿದ್ವಿ, ನೀರು ಕುಡಿದು ಅಲ್ಲೇ ಈಶಾಡ್ತಿದ್ವಿ. ಅಂದರೆ ಕಲುಷಿತ ಆಗಿರಲಿಲ್ಲ, ಅಲ್ಲಿ ಯಾವುದು ಗಾಡಿನೂ ಇರಲಿಲ್ಲ. ನನ್ನ ಪ್ರಕಾರ ಒಂದು 5-6 ಕಾರುಗಳು ಧಾರವಾಡನಲ್ಲಿದ್ದು ಅಷ್ಟೇ, ಸ್ಕೂಟ್ರ್ ಕೂಡ ಇರಲಿಲ್ಲ ಅವಾಗ. ನಮ್ಮ ಹಳೆಯ ಮನೆಗಳು ಆರ್ಕಿಟೆಕ್ಚರ್ ನಿಮಗೆ ನೋಡಿದರೆ ಹಳೆಯ ಮನೆಗಳು ಯಾವ ರೀತಿ ಇದ್ದು, ಮಣ್ಣಿನ ಕಟ್ಟಿದ್ದು, ಈ ಸ್ಟೀಲು ಸಿಮೆಂಟ್ ನಮಗೆ ಕಾಣಿಸ್ತಾನೆ ಇರಲಿಲ್ಲ. ಇವತ್ತು ಜಾಗತೀಕರಣ ಆದ ಮೇಲೆ ಇಷ್ಟೊಂದು ಪ್ರಭಾವ ಬೀರಿದೆ ನಮ್ಮ ದೇಶದ ಮೇಲೆ ಅಂತಂದರೆ ಪ್ರತಿಯೊಂದು ಕೆರೆ ಇವತ್ತು ಕಲುಷಿತವಾಗಿದೆ. ನಾನೇ ನೋಡಿದಂಥ ಅನೇಕ ಕೆರೆಗಳು ಇವತ್ತಿಲ್ಲ ಧಾರವಾಡನಲ್ಲಿ. ಹೇಗೆ ನಾವು ಪರಿಸರದ ಬಗ್ಗೆ ಮಾತನಾಡೋದು? ಮಕ್ಕಳಲ್ಲಿ ಅನ್ಕ ಸಾಧ್ಯನೇ ಇಲ್ಲ. ಯಾಕಂತಂದರೆ ಪ್ರತಿಯೊಂದು ಮಗುಗೆ ಇವತ್ತು ಮೊಬೈಲ್ ಫೋನ್ ಬೇಕು. ಮೊಬೈಲ್ ಫೋನ್ ಹಿಡ್ಕೊಂಡು ಕೂತ್ಬಿಡ್ತಾರೆ ಅವರು. ಅದರೊಳಗೆ 108 ಏನೇನೋ ಬರ್ತವೆ, ಅವ್ರ ತಲೆನೇ ಕೆಟ್ಟು ಬಿಡ್ತದೆ. ಅಭ್ಯಾಸದ ಕಡೆ ವಿಚಾರ ಮಾಡುವಂಥ ಒಂದು ಮನೋಭಾವನೆಯೇ ಇಲ್ಲ ಈಗ. ಅದಕ್ಕೆ ಐನ್ಸ್ಟೈನ್ ಹೇಳಿದ್ದ, ಏನು ಹೇಳಿದರು ಅಂತಂದರೆ, knowledge is not very important, knowledge is necessary, but imagination is more important than knowledge ಅಂತ. ನಮಗೆ ನಾವು ವಿಚಾರ ಮಾಡಬೇಕು. ಈಗ ಪದ್ಮನಾಭ ಸ್ವಾಮಿಗಳು ಯಾಕೆ ಅದನ್ನು ಬರೀಲಿಕ್ಕೆ ಸಾಧ್ಯ ಆಯಿತು ಅಂತಂದರೆ, ಅವ್ರಿಗೆ ಒಂದು ಫಿಸಿಕಲಿ ಪಾಪ ಅವರಿಗೆ ಒಂದು ದೃಷ್ಟಿಕೋನ, ಅಂದರೆ ದೃಷ್ಟಿಕೋನ ಅವ್ರದ್ದು ಭಾಳ ಅಗಾಧವಾಗಿ ಬೆಳೀತು ಅಂತ ನನಗನ್ನಿಸ್ತದೆ. ಈ ದೃಷ್ಟಿ ಇಲ್ಲ, ಯೋಚನೆ ಮಾಡಬೇಕಲ್ಲ, ಅದು ಅನೇಕ ರೀತಿಯಿಂದ ಅವರಿಗೆ ಜಗತ್ತಿನ ಬಗ್ಗೆ ವಿಚಾರ ಮಾಡುವಂಥ ಶಕ್ತಿ ಅವರಿಗೆ ದೇವರು ಕೊಟ್ಟಾನೆ. ಇದನ್ನು ನಾವು ವಿಚಾರ ಮಾಡಬೇಕು. ನಮ್ಮಲ್ಲಿ ಬಹಳಷ್ಟು ಗ್ರೇಟ್ ಹಿಂದೆ ರೈಟರ್ಸು ಕೆಲವರೆಲ್ಲ ಇದ್ದರು, ಅವರು ಜಗತ್ತು ನೋಡಿಲ್ಲ ಅಂದರೂ ಕೂಡ ಭಾಳ ವಿಚಾರ ಮಾಡಿ. ಈಗ ನನ್ನ ಪ್ರಕಾರ ಈ ಮಹಾರಾಷ್ಟ್ರದಲ್ಲಿ ಈ ನಮ್ಮ ಇದಕ್ಕೆ ಅಂದರೆ ಈ ಫ್ರೀಡಮ್ ಫೈಟ್ನಲ್ಲಿ ಟೈಮ್ನಲ್ಲಿ ಒಂದು ಇಬ್ಬರನ್ನ ಇದಕ್ಕೆ ಹಾಕಿದ್ರು ಅಲ್ಲಿ ಅಂಡಮಾನ್ ನಿಕೋಬಾರ್ ಜೈಲಿನಲ್ಲಿ. ಅವ್ರಿಗೇನೇನು ಪೇಪರ್ ಕೂಡ ಕೊಡ್ತಿರಲಿಲ್ಲ. ಆದರೆ ಭಾಳಷ್ಟು ಸುಶ್ರಾವ್ಯವಾಗಿ, ತುಂಬ ಅದ್ಭುತವಾಗಿ, ಆಳವಾಗಿ ಮ್ಯಾಥಮೆಟಿಕ್ಸನ್ನು ಡೆವಲಪ್ ಮಾಡಿದರು ಅವ್ರ ಮನಸ್ಸಿನಲ್ಲಿ. ಆವಾಗ ಸ್ಪೇಸ್ ಬಗ್ಗೆ ಬರೆದರು. ಸ್ಪೇಸ್ ಆವಾಗ ಯಾರೂ ಬರಿತಾನೆ ಇರಲಿಲ್ಲ. ಇವತ್ತು ಏನಾಗಿದೆ? ಸೊ ಆದ್ದರಿಂದ ನಾವು ಇವತ್ತು ಮಕ್ಕಳಿಗೆ, ಪ್ರತಿಯೊಂದು ಸ್ಕೂಲ್ ಮಕ್ಕಳಿಗೆ ಇವತ್ತು ಪರಿಸರದ ಬಗ್ಗೆ, ಮಣ್ಣು, ಹುಲ್ಲು. ನಾನು ಬೆಂಗಳೂರಲ್ಲಿ ಸಾಕಷ್ಟು ವರ್ಷದಿಂದ ಇದ್ದೇನೆ. ಇವತ್ತು ಮಣ್ಣು ನೋಡ್ಲಿಕ್ಕೆ ಸಿಗೋದಿಲ್ಲ, ಹುಲ್ಲು ನೋಡ್ಲಿಕ್ಕೆ ಸಿಗೋದಿಲ್ಲ, ಕಂಟಿ ನೋಡ್ಲಿಕ್ಕೆ ಸಿಗೋದಿಲ್ಲ, ಪಾತರ್ಗಿತ್ತಿ ಇಲ್ಲ, ಗುಬ್ಬಿ ಇಲ್ಲ. ಮಕ್ಕಳು ಹ್ಯಾಗೆ ಕಲಿತಾರೆ ಅಂತಂದರೆ ಕಂಪ್ಯೂಟ್ರಿಂದ ಕಲಿತಾರೆ ಅಂತಾರೆ. ಕಂಪ್ಯೂಟರ್ ಬರೇ ಜ್ಞಾನ ಕೊಡೋದಲ್ಲ, ಅದು ಕಂಪ್ಯೂಟರ್ ಬರೀ ಇನ್ಫಾರ್ಮೇಷನ್ ಕೊಡ್ತದೆ, ಮಾಹಿತಿ ಕೊಡ್ತದೆ. ನಮಗೆ ಮಣ್ಣೊಳಗೆ ಬೀಳಬೇಕು, ಮಣ್ಣೊಳಗಿನ ಈಗ ಮೇಲೆ ಹುಲ್ಲೊಳಗಿನ ಇರುವಿ ಕಡಿಬೇಕು, ಆವಾಗ ನಮಗೆ ಆ ಹುಲ್ಲಿನ ವಾಸನೆ ಬರಬೇಕು, ಆವಾಗ ಅರ್ಥ ಆಗ್ತದೆ ಏನಂತನ್ನೋದು. ಅದು ನಮಗೆ ಥಾಮಸ್ ಮನ್ ಅಂತ ಒಬ್ಬ ದೊಡ್ಡ ಭಾಳ ಇಂಗ್ಲೀಷ್ ರೈಟರು, ಅವನ ವಯಸ್ಸಿನ 18ನೇ ವರ್ಷಕ್ಕೆ ಅವನಿಗೇನೋ ಒಂದು ಡಿಪ್ರೆಷನ್ ಆಗಿ ತಾವು ಇರಬಾರ್ದು, ಸಾಯಬೇಕು ಅಂತ ಹೇಳಿ ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಹೊರಡ್ತಾನೆ, ಒಂದು ಗುಡ್ಡದ ಮೇಲೆ ಬಿದ್ದು ಸಾಯ್ಬೇಕಂತ. ಆದರೆ ಹೋಗ್ಬೇಕಾದ್ರೆ ಎಡವಿ ಬೀಳ್ತಾನೆ. ಎಡವಿ ಬಿದ್ದಾಗ ಹುಲ್ಲಿನ ವಾಸನೆ, ಅಲ್ಲಿ ಮಣ್ಣಿನ ವಾಸನೆ ಬರಲಿಕ್ಕೆ ಶುರು ಆಗ್ತದೆ ಅವಾಗ. ಆವಾಗ ತಾನು ಚಿಕ್ಕವನಿದ್ದಾಗ ಬಾಲ್ಯದಲ್ಲಿ ಯಾವ ರೀತಿ ಓಡಾಡಿದ್ದೆ, ಯಾವ ರೀತಿ ಈಶಾಡಿದ್ದೆ, ಯಾವ ರೀತಿ ಗಿಡ ಹತ್ತಿದ್ವಿ, ಇವೆಲ್ಲವನ್ನ ಮನಸ್ಸೊಳಗೆ ಬರಲಿಕ್ಕೆ ಶುರು ಆಗ್ತದೆ. ಇಷ್ಟು ಸುಂದರವಾದಂತಹ ದೇಶ ನಮ್ಮದು, ಇಷ್ಟು ಸುಂದರವಾದಂತಹ ನಮ್ಮದು ಇದು ಇದೆ, ಏನು ನಮ್ಮ ಪರಿಸರ, ಅದನ್ನೆಲ್ಲ ಬಿಟ್ಟು ನಾ ಯಾಕೆ ಸಾಯ್ಲಿಕ್ಕೆ ಹೊಂಟೇನಂತ ವಾಪಸ್ ಹೋಗ್ತಾನೆ. ವಾಪಸ್ ಹೋಗಿ ಬರೀಲಿಕ್ಕೆ ಶುರು ಮಾಡ್ತಾನೆ. ಬರೆದು ಕಡೆಗೆ ಥಾಮಸ್ ಮನ್ ಅಂತ ಮ್ಯಾಜಿಕ್ ಮೌಂಟನ್, ಆ ಪುಸ್ತಕಕ್ಕೆ ನೋಬೆಲ್ ಪ್ರೈಸ್ ಬಂತು. ನೋಡಿ, ಈ ಥರ ನಮ್ಮಲ್ಲಿ ಅಂದರೆ ಅನೇಕ ರೀತಿಯಿಂದ ನಾ ಹೇಳ್ಬೋದು. ಪರಿಸರ ಯಾಕೆ, ನಾವು ಪರಿಸರದಲ್ಲೇ ಹುಟ್ಟು ಬೆಳೆದವರು. ಪರಿಸರದಿಂದ ಇವತ್ತು ನೀವು ಅನೇಕ ಕಾರ್ ಮಾಡ್ಬೋದು, ಸ್ಟೀಲ್ ಮಾಡ್ಬೋದು, ಎಲೆಕ್ಟ್ರಿಸಿಟಿ ಮಾಡ್ಬೋದು, ಏರೋಪ್ಲೇನ್ ಮಾಡ್ಬೋದು, ನೀವು ಹಣ ಮಾಡ್ಬೋದು. ಏನು ಮಾಡಿದರೂ ಕೂಡ ನೀವು ಪರಿಸರದ ಸಂಪನ್ಮೂಲಗಳಿಂದಲೇ ಮಾಡಲಿಕ್ಕೆ ಸಾಧ್ಯ. ನಾವು ಈ ಒಂದು ನಮ್ಮ ನೆಲದ ಬಗ್ಗೆ, ಮಣ್ಣಿನ ಬಗ್ಗೆ, ಹುಲ್ಲುಗಾವಲ ಬಗ್ಗೆ, ಕಾಡಿನ ಬಗ್ಗೆ, ಯಾಕಂದರೆ ಪರಿಸರ ಬರೇ ಒಂದು ಗಿಡ ಹಚ್ಚಿದ್ರೆ ಪರಿಸರ ಉದ್ಧಾರ ಆಗಲ್ಲ ಹೇಳ್ತೇನೆ. ಭಾಳಷ್ಟು ಜನ ತಿಳ್ಕೊಂಡಾರೆ, ಅವರೊಂದು ಗಿಡ ಹಾಕಿದರು, ಗಿಡ ಹಾಕಿದ್ರಲ್ಲ, ನಾವು ಯಾವ ರೀತಿ ಬಟ್ಟೆ ತೊಡ್ತೇವೆ, ಯಾವ ರೀತಿ ಊಟ ಮಾಡ್ತೇವೆ, ಯಾವ ರೀತಿ ಓಡಾಡ್ತೀವಿ, ಎಷ್ಟು ಗಾಡಿಗಳನ್ನು ನಾವು ಉಪಯೋಗಿಸ್ತೇವೆ, ಹೇಗೆ ಮನೆ ಕಟ್ತೇವೆ, ಇದರ ಮೇಲೆ ನಮ್ಮ ಪರಿಸರ ಅವಲಂಬಿಸಿದೆ. ಆರ್ಕಿಟೆಕ್ಚರ್ ಭಾಳ ಇಂಪಾರ್ಟೆಂಟು. ಆದ್ದರಿಂದ ಈ ವಿಷಯಗಳನ್ನು ನಮ್ಮ ಜ್ಞಾನಾಮೃತ ಅಂದರೆ ಈ ಒಂದು ತಮ್ಮ ಪುಸ್ತಕದ ವಿಚಾರವಾಗಿ ಅಥವಾ ಎಪಿಸೋಡ್ ಏನು ನೀವು ಮಾಡ್ತಿರೋದು ಭಾಳ ನನ್ನ ಕರೆದದ್ದು ಆನಂದ ಆಯಿತು. ಯಾಕಂತಂದರೆ ಇಲ್ಲಿ ನಿಮ್ಮ ಈ ಆಕಾಶವಾಣಿ ಮುಖಾಂತರ ಸಾವಿರಾರು ಲಕ್ಷಾವಧಿ ಜನ ಇದನ್ನು ಕೇಳ್ಬೋದು, ಕೇಳಿ ಉದ್ಧಾರ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ. ಇದು ಚೆನ್ನಾಗಿ ನಡೀಲಿ.
ಮುಖ್ಯ ಅತಿಥಿಗಳಾದ MG Mulkur ಅವರು ಮಾತನಾಡುತ್ತಾ,
ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನದ ಸರಣಿ ಕಾರ್ಯಕ್ರಮ ನಿಸರ್ಗ ಜ್ಞಾನಾಮೃತ. ನಿಸರ್ಗ ಜ್ಞಾನಾಮೃತ ಇದಕ್ಕೆ ನನಗೆ ಸಿದ್ದಯ್ಯ ಪುರಾಣಿಕರ ಒಂದು ಕವನ ನೆನಪಾಗ್ತಾ ಇದೆ. ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ ಅಂತ. ನೋಡಿ, ಪ್ರಕೃತಿಯೇ ಗುರು, ನೇಚರ್ is teacher ಅಂತ ಹೇಳ್ತಾ ಇದ್ದಾರೆ. ಪ್ರಕೃತಿಯೇ ಗುರು. ಗುರು ಅಂದಮೇಲೆ ಜ್ಞಾನ ಇರಬೇಕಲ್ಲ, ಜ್ಞಾನ ಇದ್ರೆ ತಾನೇ ಗುರು ಅನ್ನೋದು ಕರೆಯೋದು ನಾವು. ಹಾಗಾಗಿ ಈ ನೇಚರ್ ಅನ್ನೋದೇನಿದೆಯಲ್ಲ, ಪ್ರಕೃತಿಯ ಗುರು, ಎಷ್ಟು ಅದ್ಭುತವಾಗಿ ಅವರು ಹೇಳ್ತಾ ಇದ್ದಾರೆ, ನಾವು ಇಲ್ಲಿ ಗಮನಿಸಬೇಕಾಗಿದೆ. ಮನುಷ್ಯ ಜೀವನ, ನಾವು ಮನುಷ್ಯ ಬರಬೇಕಾದ್ರೆ 84 ಲಕ್ಷ ಜೀವರಾಶಿಗಳಿಂದ ಬಂದಿದೆ ಅಂತ ಕೇಳಿದ್ದೀವಿ. ಮನುಷ್ಯ ಆದಮೇಲೆ ನೆಕ್ಸ್ಟ್ ಮುಂದಿನ ಮಾರ್ಗ ಯಾವುದು ಅಂದರೆ ಪರಮಾತ್ಮನಾಗೋದು, ಮನುಷ್ಯನಿಂದ ಮಹಾದೇವನಾಗತಕ್ಕಂಥದ್ದು. ಆ ಮಹಾದೇವನಾಗತಕ್ಕಂಥ ಕಾರ್ಯಕ್ರಮವನ್ನು ಪೂಜ್ಯರು ದೈವತ್ವದೆಡೆಗೆ ಸಾಗಲಿಕ್ಕೆ ನಿಸರ್ಗ ಜ್ಞಾನಾಮೃತ ಸರಣಿಯನ್ನು ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಭಾಳ ಸಂತೋಷ. ಈ ಬಗ್ಗೆ ನಮ್ಮ ಇವರು ಸುರೇಶ್ ಹೆಬ್ಳಿಕರು ತುಂಬ ಅದ್ಭುತವಾಗಿ ಹೇಳಿದರು. ನಿಸರ್ಗದಿಂದ ಯಾರು ಕಲ್ತಾರಲ್ಲ ಅವರು ಭಾಳ ಮುಂದುವರೆದಿದ್ದಾರೆ. ನಿಸರ್ಗದಲ್ಲಿ ಅವರು ಬಹಳ ಒಂದು ಉದಾಹರಣೆ ಕೊಟ್ಟರು, ಮಣ್ಣಿನ ವಾಸನೆ ಪಡ್ಕೊಂಡ್ರು. ನೀವು ಕಂಪ್ಯೂಟ್ರಲ್ಲಿ ಜ್ಞಾನ ಪಡ್ಕೋಬೋದು, ಆದರೆ ಮಣ್ಣಿನ ವಾಸನೆ ಸಿಗಬೇಕಂದ್ರೆ ಮಣ್ಣಿನ ಜೊತೆ ನಾವು ಒಡನಾಡಿದಾಗ ಮತ್ತೆ ಮಣ್ಣಿನ ವಾಸನೆ ಸಿಗುತ್ತೆ. ಇರ್ಬಿ ಕಡ್ದಾಗ ನಮ್ಗೆ ಅದ್ರ ಗೊತ್ತಾಗುತ್ತೆ, ಅದ್ರ ಕಷ್ಟ ಗಿಷ್ಟ ಇಲ್ಲ ಅಂದ್ರೆ ಗೊತ್ತಾಗೋದಿಲ್ಲ ಅಂತ ಭಾಳ ಚೆನ್ನಾಗಿ ಅವರು ವಿವರಣೆ ಕೊಟ್ಟರು. ಇದ್ರ ಬಗ್ಗೆ ನಾನು ಉತ್ತರ ಭಾರತದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಅಟೆಂಡ್ ಮಾಡ್ತಾ ಇದ್ದಾಗ ಭಾಳ ಚೆನ್ನಾಗಿ ಹೇಳ್ತಾ ಇದ್ರು ನಿಸರ್ಗದ ಬಗ್ಗೆ. ನದಿಯನ್ನ ಕಭಿ ಪಿಯೆ ಅಪನಾ ಜಲ್, ವೃಕ್ಷನ ಖಾಯೆ ಕಭಿ ಅಪನಾ ಫಲ್, ಅಪನೆ ತನ್ಕೋ ಧನ್ಕೋ ಮನ್ಕೋ they they ಓ ದಾನರೇ ಓ ಸಚ್ಚ ಇನ್ಸಾನರೇ ಅಂತ ಹೇಳ್ತಾ ಇದ್ರು ಅದ್ಭುತವಾಗಿ. ಅದನ್ನು ನಾನು ಕನ್ನಡದಲ್ಲಿ ಮಾಡಿದೆ. ನದಿಗಳೆಂದು ಕುಡಿಯವು ತಮ್ಮ ಜಲವನು, ವೃಕ್ಷಗಳೆಂದು ತಿನ್ನವು ತಮ್ಮ ಫಲವನು, ದೇಶಕ್ಕಾಗಿ ದಾನ ಮಾಡುವ ಜನರೇ ಧನ್ಯರು ಧನ್ಯರು ಅಂತ ಅದನ್ನು ಕನ್ನಡದಲ್ಲಿ ತರ್ಜುಮೆ ಮಾಡಿದ್ದೆ. ಬಂಧುಗಳೇ, ಇಲ್ಲಿ ನೋಡಬೇಕು, ನಾವು ಈ ಪ್ರಕೃತಿಯಿಂದ ನಾವು ಕಲಿಬೇಕಾಗಿದ್ದು ಬಹಳಷ್ಟಿದೆ. ನಿಸರ್ಗನೇ ಗುರು, ನಿಸರ್ಗದಲ್ಲಿ ಜ್ಞಾನ ತುಂಬಿದೆ. ಆ ತುಂಬಿದ ಜ್ಞಾನ ಒಬ್ಬೊಬ್ಬರು ಪಡ್ಕೊಂಡು ಪಡ್ಕೊಂಡು ಇವತ್ತು ಆ ಪರಮಾತ್ಮನೆಡೆಗೆ ಹೋಗಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು ಇದೆ. ಅದನ್ನು ನಾವು ಗಮನಿಸ್ತಾ ಇಲ್ಲ.
ಶ್ರೀ ಗುರು ಮಹಾಮನೆ ಮನಗುಂಡಿಯ ಪೂಜ್ಯ ಬಸವಾನಂದ ಸ್ವಾಮಿಗಳು ಮಾತನಾಡುತ್ತಾ,
ಈ 20ನೇ ಶತಮಾನದಲ್ಲಿ ಒಂದು ವಿಶ್ವದಾದ್ಯಂತ ಒಂದು ಮಾತು ಪ್ರಚಲಿತ ಇತ್ತು. ಏನಪ್ಪ ಅಂತಂದರೆ, ಇಬ್ಬರು ಅತ್ಯಂತ ಶ್ರೇಷ್ಠ ಬುದ್ಧಿವಂತರು ಹುಟ್ಟಿದರು 20ನೇ ಶತಮಾನದಲ್ಲಿ. ಅವರು 19ನೇ ಶತಮಾನದ ಕೊನೆ ಭಾಗದಲ್ಲಿ ಹುಟ್ಟಿದ್ರು, 20ನೇ ಶತಮಾನದಲ್ಲಿ ಬದುಕಿದ್ರು. ಒಬ್ಬರು ಸರ್ ಎಂ ವಿಶ್ವೇಶ್ವರಯ್ಯನವರು ಮತ್ತು ಆಲ್ಬರ್ಟ್ ಐನ್ಸ್ಟೀನ್ ಅವರಿಬ್ಬರನ್ನ ಅತ್ಯಂತ ಬುದ್ಧಿವಂತರು ಅಂತ ಹೇಳಿ ವಿಶ್ವ ಆಗಿನ ಕಾಲದಲ್ಲಿ ಒಪ್ಕೊಂಡಿತ್ತು. ಬಹಳ ಬುದ್ಧಿವಂತರು, ಬೆಳಕಿನ ವೇಗವನ್ನು ಅಳೆದಂಥವರು ಆಲ್ಬರ್ಟ್ ಐನ್ಸ್ಟೀನ್. ಒಂದು ಪ್ರಯೋಗ ಮಾಡೋಣ ಸುಮ್ಮನೆ. ಆಲ್ಬರ್ಟ್ ಐನ್ಸ್ಟೀನ್ ಅವ್ರಿಗೆ, ವಿಶ್ವೇಶ್ವರಯ್ಯನವ್ರಿಗೆ ನಾವು ಎಲ್ಲ ವ್ಯವಸ್ಥೆ ಕೊಡೋಣ. ಅಂದರೆ ಅವ್ರು ಏನೇನು ಕೇಳ್ತಾರೋ, ನೀರು, ಮಣ್ಣು, ಆಮೇಲಿಂದ ಸೂರ್ಯನ ಪ್ರಕಾಶ ಇದ್ದೇ ಇರ್ತದೆ, ಆಮೇಲಿಂದ ಸಿಹಿ ಬೇಕು ಅಂತಂದರೆ ಸಕ್ಕರೆನೂ ಕೊಡೋಣ, ಅಥವಾ ಈಗ ಸಾವಯವ ಬೆಲ್ಲ ಕೊಡೋಣ, ಎಲ್ಲ ಕೊಡೋಣ. ಸರ್ ನೀವು ತುಂಬ ಬುದ್ಧಿವಂತರು ಐನ್ಸ್ಟೀನ್ ಅವರು, ನಮಗೊಂದು ಎಳನೀರು ತಯಾರು ಮಾಡಿಕೊಡಿ ಸರ್. ಎಳನೀರಿನ ಬುರುಡೆ, ಆ ಬುರುಡೆನ ತಯಾರು ಮಾಡಿಬಿಟ್ಟು ಅದಕ್ಕೆ ನೀರು ತುಂಬಿಸಿ, ಏನು ಸೀಲ್ ಇಲ್ಲದೆ, ಪ್ಲಾಸ್ಟಿಕ್ ಇಲ್ಲದೆ, ಏನನ್ನೂ ಬಳಸಲಾರ್ದೆ, ವಿದ್ಯುತ್ ಶಕ್ತಿ ಬಳಸಿಲ್ಲ, ಏನನ್ನೂ ಬಳಸಲಾರ್ದೆ ಆ ಎಳನೀರು ತಯಾರು ಮಾಡುತ್ತಲ್ಲ ತೆಂಗಿನ ಗಿಡ, ಅದನ್ನು ಮಾಡಿಕೊಡಿ ಅಂದರೆ ಐನ್ಸ್ಟೀನ್ ಅವ್ರು ಮಾಡಿಕೊಡ್ಬೋದಾ? ಆಗತ್ತಾ? ಖಂಡಿತ ಇಲ್ಲ. ವಿಶ್ವೇಶ್ವರಯ್ಯನವ್ರ ಕೈಲೂ ಸಾಧ್ಯ ಆಗಲ್ಲ. ಬೇಡ ಬಿಡಿ, ಎಳ್ನೀರ್ದು ಭಾಳ ದೊಡ್ಡದಾಯಿತು. ಒಂದು ದ್ರಾಕ್ಷಿ ಹಣ್ಣು, ದ್ರಾಕ್ಷಿ ಹಣ್ಣನ್ನು ಆ ಬಳ್ಳಿ ತಯಾರು ಮಾಡುತ್ತಲ್ಲ, ದ್ರಾಕ್ಷಿ ಬಳ್ಳಿ ಎಷ್ಟು ನೀಟಾಗಿ ತಯಾರು ಮಾಡುತ್ತಲ್ವ. ಅಂದರೆ ಮರಕ್ಕೆ ಜ್ಞಾನ ಇದೆ, ಮರಕ್ಕೆ ಮೆದುಳಿಲ್ಲ, ನಮಗೆ ಕಾಣೋ ಹಾಗೆ ಅದಕ್ಕೆ ಮೆದುಳಿಲ್ಲ, ಅದಕ್ಕೆ ಬುದ್ಧಿ ಇಲ್ಲ, ಅದಕ್ಕೆ ಮನಸ್ಸು ಚಿತ್ತ ಏನೂ ಇಲ್ಲ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ಆದರೆ ನೀರು, ಗೊಬ್ಬರ, ಸೂರ್ಯನ ಪ್ರಕಾಶ ಎಲ್ಲವನ್ನೂ ತಗೊಂಡು ಎಳನೀರನ್ನು ತಯಾರು ಮಾಡಿಕೊಡುತ್ತೆ. ರುಚಿಕಟ್ಟಾದ, ನಮ್ಮ ಹೆಬ್ಳಿಕರ್ ಸರ್ ಹೇಳ್ತಿದ್ರಲ್ಲ, ನಮ್ಮಲ್ಲಿ ಸಿಗ್ತಕ್ಕಂಥ ಗಜ್ರಿ, ಸೌತೆಕಾಯಿ, ಅಂದರೆ ಕ್ಯಾರೆಟು, ಸೌತೆಕಾಯಿ, ಪ್ರಾಯಶಃ ನಾನು ಕೂಡ ಅಷ್ಟೇ ಮೈಸೂರಲ್ಲಿ, ಬೆಂಗಳೂರಲ್ಲಿ, ಹಾಸನದಲ್ಲಿ ಕ್ಯಾರೆಟ್ ತಿಂದಿದ್ದೀನಿ, ಸೌತೆಕಾಯಿ ತಿಂದಿದ್ದೀನಿ. ಇಲ್ಲಿ ಧಾರವಾಡದಲ್ಲಿ ಇರ್ತಕ್ಕಂಥ ರುಚಿ ಸಿಕ್ಕೋದಿಲ್ಲ. ಅಂದರೆ ಪ್ರಕೃತಿಗೆ ತನ್ನದೇ ಆದಂಥ ಜ್ಞಾನ ಇದೆ, ಭೂಮಿಗೆ ತನ್ನದೇ ಆದ ಜ್ಞಾನ ಇದೆ, ನೀರಿಗೆ ತನ್ನದೇ ಆದ ಜ್ಞಾನ ಇದೆ. ಹಾಗಾದರೆ ನೀವೆಲ್ಲ ಕೇಳ್ಬೋದು, ಹೌದ್ರಿ, ಭೂಮಿ, ನೀರು, ಗಾಳಿ ಮತ್ತು ಅಗ್ನಿ, ಆಕಾಶ ಎಲ್ಲವೂ ಸೇರಿ ಋಷಿಗಳಾಗ್ತವ? ಇಲ್ಲ. ಭೂಮಿಗೆ ನಾಲೆಡ್ಜ್ ಇದೆ, ಆದರೆ ಕಾನ್ಷಿಯಸ್ ಇಲ್ಲ. There is a lot of difference between conscious and knowledge. ಅಂದರೆ ಈ ಜ್ಞಾನಕ್ಕೂ ಪ್ರಜ್ಞೆಗೂ ಬಹಳ ವ್ಯತ್ಯಾಸ ಇದೆ. ಮನುಷ್ಯನನ್ನು ಬೇರೆ ಪ್ರಾಣಿಗಳಿಂದ ಪ್ರತ್ಯೇಕಿಸ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಪ್ರಜ್ಞೆ, ಕಾನ್ಷಿಯಸ್, ಅರಿವು. ಅಂದರೆ ನನ್ನ ಅರಿವು ನನಗಿದೆ. ಮನುಷ್ಯ ಬೇರೆ ಪ್ರಾಣಿಗಳಿಗಿಂತ 84 ಲಕ್ಷ ಜೀವರಾಶಿಗಳಿಗಿಂತ ಭಿನ್ನ ಆಗೋದು ಎಲ್ಲಪ್ಪ ಅಂತಂದರೆ ಅವನ ಪ್ರಜ್ಞೆಯಿಂದ, ಅರಿವಿನಿಂದ, ಅಂದರೆ ಕಾನ್ಷಿಯಸ್ನಿಂದ. ಆ ಪ್ರಜ್ಞೆ, ನಾನು ಭೂಮಿ, ನಾನು ಇವರಿಗೆಲ್ಲ ಬೆಳಕೊಡ್ತಾ ಇದ್ದೀನಿ ಅನ್ನುವ ಆ ಅಹಂ ಪ್ರಜ್ಞೆ ಭೂಮಿಗಿಲ್ಲ.
ನಾನು ಗಂಗೆ ಅಥವಾ ನಾನು ಮಳೆ ನೀರು, ನಾನು ಇವರಿಗೆಲ್ಲ ಪವಿತ್ರ ಮಾಡ್ತಾ ಇದ್ದೀನಿ, ನಾನು ಇವರಿಗೆಲ್ಲ ಆರೋಗ್ಯ ಕೊಡ್ತಾ ಇದ್ದೀನಿ, ಆ ಮಳೆ ನೀರಿಗೆ ಪ್ರಜ್ಞೆ ಇಲ್ಲ. ಸೂರ್ಯ, ಸೋಲಾರ್ ಸಿಸ್ಟಮ್ ಅಂದರೆ ನಾವೆಲ್ಲ ಬದುಕಬೇಕಾದ್ರೆ ಸೂರ್ಯನೇ ಕಾರಣ. ಆದ್ರೆ ಆ ಸೂರ್ಯನಿಗೆ ನಾನು ಬೆಳಗ್ತಾ ಇದ್ದೀನಿ, ನನ್ನ ಕೆಳಗಡೆ 9 ಗ್ರಹಗಳಿದ್ದಾವೆ, ನೂರಾರು ಧೂಮಕೇತುಗಳು ಏನೇನೇನೇನೋ ಇದೆ, ನಾನು ಇಲ್ಲದೆ ಹೋದ್ರೆ ಯಾವ ಬದುಕಲ್ಲ ಅನ್ನುವ ಅಹಂ ಪ್ರಜ್ಞೆ ಸೂರ್ಯನಿಗಿಲ್ಲ, ಭೂಮಿಗಿಲ್ಲ. ಆದರೆ ಜ್ಞಾನ ಇದೆ. ಇವತ್ತು ಮನುಷ್ಯ ಮಾನವ ಪ್ರಜ್ಞೆಯನ್ನು ಕಳ್ಕೊಂಡು ಅಥವಾ ಮನುಷ್ಯನಲ್ಲಿ ಇರಬೇಕಾದ ದೈವಿ ಪ್ರಜ್ಞೆ, ಋಷಿ ಒಬ್ಬ ಉಪನಿಷತ್ಕಾರ ಆಗೋದು ಮನುಷ್ಯರಲ್ಲಿ ಮಾತ್ರ ಸಾಧ್ಯ, ಒಬ್ಬ ಮಹಾತ್ಮ ಗಾಂಧಿ ಆಗೋದಕ್ಕೆ ಮನುಷ್ಯನಲ್ಲಿ ಮಾತ್ರ ಸಾಧ್ಯ, ಒಬ್ಬ ಲಿಯೋ ಟಾಲ್ಸ್ಟಾಯ್ ತಯಾರಾಗೋದಕ್ಕೆ ಮನುಷ್ಯನಲ್ಲಿ ಮಾತ್ರ ಸಾಧ್ಯ. ಅಂತಹ ಒಬ್ಬ ಬುದ್ಧ, ಒಬ್ಬ ಮಹಾವೀರ, ಒಬ್ಬ ಬಸವಣ್ಣ ತಯಾರಾಗೋದಕ್ಕೆ ಮನುಷ್ಯನಲ್ಲಿ ಮಾತ್ರ ಸಾಧ್ಯ, ಬೇರೆ ಯಾವುದರಲ್ಲೂ ಸಾಧ್ಯ ಇಲ್ಲ. ಮಾನವತ್ವದ ಮಹತ್ವವನ್ನು ಮರೆತು ದೈವತ್ವದ ಪಥವನ್ನು ಹಿಡಿತಾ ಇಲ್ಲ ನಾವು. ಆ ಕಾರಣಕ್ಕಾಗಿ ನಮ್ಮ ಶ್ರೀ ಗುರು ಬಸವ ಮಹಾಮನೆ ಮನಗುಂಡಿ ಇಲ್ಲೇ ನಿಮಗೆಲ್ಲ ಸಮೀಪ ಇದೆ ಧಾರವಾಡದವ್ರಿಗೆ. ಆ ಶ್ರೀ ಗುರು ಬಸವ ಮಹಾಮನೆಯಲ್ಲಿ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ ಅಂತ ಮಾಡಿದ್ದೀವಿ. 20 ವರ್ಷಗಳಿಂದ ಲಕ್ಷಾಂತರ ಜನರಿಗೆ ಆರೋಗ್ಯ ಕೊಡುವಲ್ಲಿ ವೈದ್ಯ ಸಂಗಣ್ಣ ನಿಸರ್ಗೋಪಚಾರ ಕೇಂದ್ರ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಮುಂದಿನ ಗುರುವಾರದಿಂದ 6:35ಕ್ಕೆ ಬೆಳಗ್ಗೆ ನಮಗೆ ಸಮಯವನ್ನು ಅಲಾಟ್ ಮಾಡಿದ್ದಾರೆ. ಧಾರವಾಡ ಮತ್ತು ಕಲಬುರಗಿ ಸ್ಟೇಷನ್ನಿಂದ ಈ ಕಾರ್ಯಕ್ರಮ ಪ್ರಸಾರ ಆಗುತ್ತೆ 6:35ಕ್ಕೆ. ಕಾರ್ಯಕ್ರಮಕ್ಕೆ ತಯಾರಾಗಿ ಕೂತ್ಕೊಳ್ಳಿ. ಆಮೇಲೆ ನಿಮ್ಮ ಹತ್ರ ನೋಟ್ಬುಕ್ಕು ಮತ್ತು ಪೆನ್ನು ಇಟ್ಕೊಂಡು ಕೂತ್ಕೊಳ್ಳಿ. ಯಾಕಂದರೆ ನಾವು ಪ್ರಶ್ನೆ ಕೂಡ ಕೊಡ್ತೀವಿ. ಪ್ರತಿ ಸಂಚಿಕೆಯಲ್ಲಿ ಒಂದು ಪ್ರಶ್ನೆ ಕೊಡ್ತೀವಿ. ಆ ಪ್ರಶ್ನೆಗೆ ನೀವು ಉತ್ತರ ಬರೆದಂಥ 3 ಜನರಿಗೆ, ಸರಿಯಾಗಿ ಇದ್ದಂಥ ಉತ್ತರಗಳಲ್ಲಿ 3 ಜನರಿಗೆ ನಾವು ಸೆಲೆಕ್ಟ್ ಮಾಡ್ತೀವಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಅರುಣ್ ಪ್ರಭಾಕರ್ ಅವರ ಪರವಾಗಿ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ನಿರ್ದೇಶಕರಾದ ವೆಂಕಟೇಶ್ ದೇಶಪಾಂಡೆಯವರು,
ನಾವು ಯಾರಿಗಾದರೂ ಏನನ್ನಾದರೂ ಸಮರ್ಪಣೆ ಮಾಡಿದರೆ, ಅರ್ಪಿಸಿದರೆ ಅದು ಮತ್ತೆ ತಿರುಗಿ ನಮ್ಮ ಮಡಿಲಿಗೆ ಬರುತ್ತೆ. ಅದಕ್ಕೆ ಹೇಳಿದ್ದು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ. ಯಾವುದೂ ಏನನ್ನೂ ಅಪೇಕ್ಷಿಸದೆ, ಯಾವ ಫಲವನ್ನು ತೆಗೆದುಕೊಳ್ಳದೆ ಮರಳಿ ನಮಗೆ ನಮ್ಮ ಮಡಿಲಿಗೆ ಹಾಕುತ್ತದಲ್ಲ, ಅದೇ ಒಂದು ನಿಸರ್ಗ. ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಈ ಉದ್ಯಾನ. ಇಂಥ ವನಸಿರಿಯನ್ನು ನಾವು ಎಷ್ಟರ ಮಟ್ಟಿಗೆ ಕಾಪಾಡಲಿಕ್ಕೆ ಸಾಧ್ಯವಾಗ್ತದೋ ಅಷ್ಟರ ಮಟ್ಟಿಗೆ ನಾವು ಕಾಪಾಡುವುದು ನಮ್ಮ ಕೊಡುಗೆ ಅಲ್ಲ, ಅದು ನಮ್ಮ ಆದ್ಯ ಕರ್ತವ್ಯವೂ ಹೌದು. ಅದನ್ನು ನಾವು ನಿರ್ವಹಿಸದೇ ಇದ್ದರೆ ನಮ್ಮಷ್ಟಕ್ಕೆ ನಾವೇನೇ ಮೋಸ ಮಾಡಿಕೊಂಡಂತೆ. ಆದ್ದರಿಂದ ಇಲ್ಲಿವರೆಗಾಗಲಿ ಇನ್ನು ಮುಂದೆ ಆಗಲಿ ಈ ಭೂಮಾತೆಯ ಪ್ರಕೃತಿ ಮಾತೆಗೆ ಒಡಿಲಿಗೆ ನಾವು ಎಷ್ಟು ಸಹಾಯ ಸಹಕಾರವನ್ನು ಕೊಡಲಿಕ್ಕೆ ಸಾಧ್ಯದೆಯೋ ಕೊಟ್ಟು ಈ ವನಸಿರಿಯನ್ನು ಕಾಪಾಡಬೇಕು. ಇಂಥ ಒಂದು ಸುಸಂದರ್ಭದ ಕಾರ್ಯಕ್ರಮ ಆಕಾಶವಾಣಿ ಕೇಂದ್ರದಿಂದ ಪೂಜ್ಯ ಸ್ವಾಮೀಜಿಗಳವರು ಎಲ್ಲ ಕೇಳುವರಿಗೆ ಕಿವಿ ಮುಟ್ಟಲಿಕ್ಕೆ ಒಂದು ಒಳ್ಳೆಯ ಅಭಿಯಾನವನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. 2025 ಹೊಸ ವರ್ಷ ಒಂದು ಹೊಸ ಕೊಡುಗೆಯೊಂದಿಗೆ ಪ್ರಾರಂಭ ಆಗ್ತಾ ಇದೆ ಅಂತ ಕೇಳಿ ತುಂಬ ಸಂತೋಷ ಆಯಿತು. ಈ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರಲಿ, ಎಲ್ಲರ ಅಪೇಕ್ಷೆಗಳು ಪೂರ್ಣವಾಗಲಿ, ದೇವರು ಸದ್ಗತಿಯನ್ನು ಎಲ್ಲರಿಗೂ ಕೊಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭಂ ಭವತು.
ಈ ಕಾರ್ಯಕ್ರಮದಲ್ಲಿ ಕೇಳುಗರು ಕೂಡ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಎಲ್ಲ ಕೇಳುಗರ ಪರವಾಗಿ ಮಾತನಾಡಿದ ವೀರಣ್ಣ ಪತ್ತಾರವರು,
ನನಗೇನೆಂದರೆ ಈ ಪರಿಸರದ ಮೇಲೆ ನಾವು ಹಳ್ಳಿಯಿಂದ ಬಂದವರು, ಗಿಡಮಂಗ್ಯನ ಆಟ ಆಡಿದವರು, ಗುರುಗಳು ಹೇಳ್ದಂಗೆ ಕೆರೆಯಾಗ ಈಸಿ ಒಡ್ನಾಗ ನೀರು ಕುಡಿದು ಬೆಳೆದು ಬಂದವರು. ಅದಕ್ಕೆ ಅದ್ರ ಸಲುವಾಗಿ ಏನೋ ಗೊತ್ತಿಲ್ಲ, ನಾವು 70 ವರ್ಷಕ್ಕಾದರೂ ಗಟ್ಟಿದ್ದೀವಿ. ಈಗಿನ ಹುಡುಗರೊಳಗೆ, ಈಗಿನ ಜನಾಂಗದೊಳಗೆ ಗಟ್ಟಿತನ ಕಡಿಮೆ ಆಗ್ಯದ. ಯಾಕಂದ್ರೆ ನಾವು ಮಿನರಲ್ ವಾಟರ್ ಕುಡಿತೀವಿ, ಅದರೊಳಗೆ ಏನಿರ್ತದೋ ಗೊತ್ತಿಲ್ಲ. ಖನಿಜ ಪದಾರ್ಥಗಳನ್ನು ನಾವು ಕಳ್ಕೊಂಡೀವಿ, ವಿಷ ಪದಾರ್ಥವಾದಂಥ ಕಾಯಿಪಲ್ಯ ಊಟ ಮಾಡ್ತೀವಿ. ಆ ಜೋಳ ಬರೇ ನಾವು ಬರೇ ರೊಟ್ಟಿ ಹಂಗೆ ಕಡ್ಕೊಂಡ್ರೆ ರುಚಿ ಹತ್ತಿತ್ತು, ಈಗ ಆ ರುಚಿ ಹೋಗಿಬಿಟ್ಟದ. ನಮ್ಮ ನಾಲಿಗೆ ಕಂಡದಿಲ್ಲ ಗೊತ್ತಿಲ್ಲ. ನಾವು ಹೇಳ್ತೇವಲ್ಲ ಅವ್ವನ ಮನೆ ಅವ್ವನ ಮನೆ ಅಂತ ಹೆಸರಿಟ್ಕೊಂಡು ಇವತ್ತು ಭಾಳಷ್ಟು ಹೋಟೆಲ್ಗಳಾಗ್ಯಾವ. ಬಟ್ ಅವ್ವನ ಕೈಯಾಗ ತಿಂದ ರುಚಿ ನಮಗೆ ಇವತ್ತು ಸಿಗ್ತಿಲ್ಲ. ಅದು ಭಾಳ ಖೇದ ಅನ್ನಿಸ್ತದೆ. ಯಾಕಂದರೆ ಅದು ನಾವು ಪರಿಸರಕ್ಕೆ ಈಗ ರಾಸಾಯನಿಕಗಳನ್ನು ಹಾಕಿ ಏನು ನಾವು ಬೆಳಿತೀವಿ, ವಿಷ ಉಣ್ಲಿಕತ್ತೇವೇನೋ ಅಂತ ಅನ್ನಿಸ್ತದೆ. ಯಾಕೆ ಒಂದು ರೋಗ ತೋರಿಸ್ಲಿಕ್ಕೆ ಹೋದ್ರೆ 100 ರೋಗ ನಮ್ಮದು ಹೇಳ್ತಾರೆ. ಹೀಗಾಗಿ ಡಾಕ್ಟ್ರ್ ಕಡೆ ಹೋಗೋದು ಸಹಿತ ನಮಗೆ ಭಯ ಆದಂಗೆ ಆಗ್ಬಿಟ್ಟದೆ. ನಾವು ಅದಕ್ಕೆ ಈಗ ಬಸವಾನಂದ ಗುರುಗಳ ಆಶ್ರಮಕ್ಕೆ ಮನಗುಂಡಿಗೆ ನಾ ಹೋಗಿದ್ದೆ. ಹೋದಾಗ ನೋಡಿದೆ, ನ್ಯಾಚುರಲ್ಲಾಗಿ ಸಿಗುವಂಥ ಒಂದು ನಿಸರ್ಗದತ್ತವಾಗಿ ಕೊಡುವಂಥ ಒಂದು ಚಿಕಿತ್ಸೆ ಅಲ್ಲಿ ಸಿಗ್ತದೆ. ನಿಜವಾಗಿ ನಾವು ಅದನ್ನು ಬಳಸಿಕೊಂಡು ನಾವು ಜೀವನ ಸಾಗಿಸಿದ್ದಾದರೆ ನಮ್ಗೆ ಔಷಧಗಳೇ ಬೇಡ, ನಮ್ಗೆ ದವಾಖಾನೆ ಬೇಡ. ನಮ್ಮ ಮನೆಯೊಳಗೆ ಏನು ಸಿಗ್ತದೆ ಅದರೊಳಗೆ ತಿಂದು ಭಗವಂತ ಎಷ್ಟು ದಿವಸ ಇರ್ತಾನೆ ಅಷ್ಟು ದಿವಸ ಗಟ್ಟಿರೋ ಮಠ ಜೀವಂತಿರೋಣ, ಜೀವಂತಿರೋ ಮಠ ಗಟ್ಟಿರೋಣ. ಯಾಕೆ ಏನಾಗ್ಬಿಡುತ್ತೆ ಅಂದರೆ ನಾವು ಡಾಕ್ಟ್ರ್ ಕಡೆ ಹೋಗಿವಿ, ಏನೋ ಔಷಧ ತೊಗೊಳ್ಳುವಂಥ ಪರಿಸ್ಥಿತಿ ನಮಗೆ ಬಂತು ಅಂದರೆ ಅದರ ಕಷ್ಟ ಅನುಭವಿಸೋರಿಗೆ ಗೊತ್ತು. ನಾನು ನಮ್ಮ ಪೂರ್ವಜರು, ನಮ್ಮ ತಂದೆ ತಾಯಿಯೊಳಗೆ ನಾನು ಅನುಭವಿಸೀನಿ, ಸಾಕಷ್ಟು ಅನುಭವಿಸೀನಿ. ಆ ನಿಟ್ಟಿನೊಳಗೆ ಈ ಕಾರ್ಯಕ್ರಮ ಏನಿವತ್ತೇನು ಹಮ್ಮಿಕೊಂಡಿರಿ, ಭಾಳ ಇದರದ ವಿಸ್ತಾರ ಭಾಳ ದೊಡ್ಡದದ. ನಮ್ಮ ಹೆಬ್ಳಿಕರ್ ಸರ್ ಅಂತವ್ರ ಉಪಸ್ಥಿತಿಯೊಳಗೆ ಇವತ್ತು ಕಾರ್ಯಕ್ರಮ ಉದ್ಘಾಟನೆ ಆಗ್ಯದ ಅಂದ್ರೆ ಅದರ ವಿಸ್ತಾರ ಭಾಳ ಅದ.
ನಿಸರ್ಗ ಜ್ಞಾನಾಮೃತ ಪ್ರಾಯೋಜಿತ ಸರಣಿಯ ಪೂರ್ವಾವಲೋಕನ ಕಾರ್ಯಕ್ರಮವು ಸರಳ ಹಾಗೂ ಸುಂದರವಾಗಿ ವಂದನಾರ್ಪಣೆಯೊಂದಿಗೆ ಸಮಾರೋಪಗೊಂಡಿತು.
ಇದುವರೆಗೆ ಇತ್ತೀಚೆಗೆ ಆಕಾಶವಾಣಿ ಧಾರವಾಡ ಕೇಂದ್ರದ ಶಾಲ್ಮಲಾ ಸಭಾಭವನದಲ್ಲಿ ನಡೆದ ನಿಸರ್ಗ ಜ್ಞಾನಾಮೃತ ಪ್ರಾಯೋಜಿತ ಸರಣಿಯ ಪೂರ್ವಾವಲೋಕನ ಕಾರ್ಯಕ್ರಮದ ಬಾನುಲಿ ವರದಿ ಪ್ರಸಾರವಾಯಿತು. ಪ್ರಸ್ತುತಿ ಮಾಲಾ ಸಾಂಬ್ರಾಣಿ, ಸಹಕಾರ ನವೀನ್ ಮಹಾಲೆ ಹಾಗೂ ಅನಂತ ಪಾಟೀಲ್.